ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ ಇಲ್ಲಿ. ಎಸ್ I T ಅಧಿಕಾರಿಗಳನ್ನ ನಿಗೂಢ ಸ್ಥಳಕ್ಕೆ ದೂರುದಾರ ಕರ್ಕೊಂಡು ಹೋಗಿದ್ದಾನೆ. ಎಸ್ I T ಅಧಿಕಾರಿಗಳ ಇಡೀ ತಂಡವನ್ನ ಒಂದು ರಹಸ್ಯ ಸ್ಥಳಕ್ಕೆ ದೂರುದಾರ ಕರ್ಕೊಂಡು ಹೋಗಿದ್ದಾನೆ. ಇವತ್ತು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಒಂದು ರೀತಿಯಲ್ಲಿ ಶೋಧ ಕಾರ್ಯ ನಡೀಬೇಕಾಗಿತ್ತು. ಆದರೆ ಇದರ ಮಧ್ಯದಲ್ಲಿ ಈ ಒಬ್ಬ ದೂರುದಾರ, ಏನು ದೂರುದಾರ ಇದ್ದಾನೆ, ಈ ದೂರುದಾರ ಎಸ್ I T ಅಧಿಕಾರಿಗಳನ್ನು ಇನ್ನೊಂದು ಜಾಗ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾನೆ. ಪಾಯಿಂಟ್ ನಂಬರ್ ಹದಿಮೂರರ ಬದಲಾಗಿ ಹೊಸ ಜಾಗಕ್ಕೆ ಇದೀಗ ದೂರುದಾರ ಮತ್ತು ಅಧಿಕಾರಿಗಳು ಎಂಟ್ರಿ ಆಗಿದ್ದಾರೆ. ಇವತ್ತಿನ ಶೋಧ ಕಾರ್ಯ ಪಾಯಿಂಟ್ ನಂಬರ್ ಹದಿನಾಲ್ಕು ಅಂತ ಅದನ್ನು ಗುರುತು ಮಾಡಿಕೊಳ್ಳೋಣ. ಪಾಯಿಂಟ್ ನಂಬರ್ ಹದಿನಾಲ್ಕರಲ್ಲಿ ಇವತ್ತಿನ ಶೋಧ ಕಾರ್ಯ ನಡೀತಾ ಇದೆ. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡರ ಮೇಲ್ಭಾಗದ ಕಾಡಿಗೆ ಇದೀಗ ಎಂಟ್ರಿ ಆಗ್ತಾ ಇದೆ. ಯಾವ ಜಾಗವನ್ನು ಇವನು ಮಾರ್ಕ್ ಮಾಡಿದಾಗ ಅದನ್ನು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂತ ಹೇಳಿ ಎಸ್ I T ಗುರುತು ಮಾಡಿ ಇಟ್ಕೊಂಡಿದ್ರು. ಅದೇ ಜಾಗದ ಮೇಲ್ಭಾಗದ ಅರಣ್ಯ ಪ್ರದೇಶಕ್ಕೆ ಇದೀಗ ಎಸ್ I T ಅಧಿಕಾರಿಗಳು ಎಂಟ್ರಿ ಆಗಿದ್ದಾರೆ. ಪಾಯಿಂಟ್ ಹದಿಮೂರರಲ್ಲಿ ಕಾರ್ಯಾಚರಣೆಗೆ ಒಂದು ಕಡೆ ಎಸ್ I T ರೆಡಿಯಾಗಿದ್ದರು, ಅಲ್ಲಿ ಬೇಡ ಬನ್ನಿ, ಇನ್ನೊಂದು ಕಡೆ ನಾನು ತೋರಿಸ್ತೀನಿ ಅಂತ ಹೇಳಿ ಇದೀಗ ದೂರುದಾರ ಅವರನ್ನ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾನೆ.